ಪ್ರಿಯ ವೀಕ್ಷಕರೇ, ತಾವುಗಳು ವಿಡಿಯೋದಲ್ಲಿ ನೋಡುತ್ತಿರುವಂಥದ್ದು ಮೂಡುಬಿದಿರೆ ಪೇಟೆಯ ಉಪನಗರ ಅಲಂಗಾರು. ಮೂಡುಬಿದಿರೆಯಿಂದ 1.5 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಪೇಟೆ. ಈ ಪೇಟೆಯಿಂದ 500 ಮೀಟರ್ ದೂರದಲ್ಲಿ ಒಂದು ಸೈಟ್ ಮಾರಾಟಕ್ಕಿದೆ, 9 ಸೆನ್ಸ್ ಸೈಟ್. ಇಲ್ಲಿಂದ 500 ಮೀಟರ್ ಅಲಂಗಾರಿನಿಂದ ನೋಡಿ, ಇಲ್ಲಿ ಬೋರ್ಡ್ ಕಾಣ್ತಾ ಉಂಟು ಅಲಂಗಾರ ಅಂತ ನೋಡಿ ಇದೆ. ಇಲ್ಲಿಂದ 500 ಮೀಟರ್ ಈ ಸೈಟಿಗೆ. ಆದರೆ ಇಲ್ಲಿ ಹಾದು ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ 200 ಮೀಟರ್. ನೋಡಿ, ಸೈಟನ್ನು ತೋರಿಸ್ತಾ ಇದ್ದಾರೆ, ಬೆರಳಿನ ತುದಿಯ ಮೂಲಕ ತೋರಿಸಿದರು. ಈ ಸೈಟ್ ತಗೊಂಡ್ರೆ ಏನು ಲಾಭ ಅಂದರೆ, ಈ ಸೈಟಿನ ಎಡಬದಿಗೂ ಬಂಗ್ಲೆ ಇದೆ, ಬಲಬದಿಗೂ ಬಂಗ್ಲೆ ಇದೆ. ಆ ಎರಡು ಬಂಗ್ಲೆಗಳ ಕಂಪೌಂಡ್ ಈ ಸೈಟ್ ತಗೊಳ್ಳುವವರಿಗೆ ಲಾಭ. ಮತ್ತು ಈ ಸೈಟಿನ ಹಿಂಭಾಗದಲ್ಲಿ ಕೂಡ ಕಂಪೌಂಡ್ ಇದೆ ನೋಡಿ, ತೋರಿಸ್ತಾ ಇದ್ದಾರೆ. ವಿಡಿಯೋ ಹಿಂದೆಯಿಂದ ಹೋಗ್ತಾ ಇದೆ, ಬಲಬದಿಯ ಕಂಪೌಂಡ್ ಇದೆ ಹಿಂದೆ ಹೋಗ್ತಾ ಇದೆ, ಎಡಬದಿಯಲ್ಲಿ ಕೂಡ ಕಂಪೌಂಡ್ ಇದೆ ನೋಡಿ, ಖಂಡಿತು ನೋಡಿ, ಇದು ಹಿಂಭಾಗದ ಕಂಪೌಂಡ್. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತಗಳು. ತಾವುಗಳು ಇನ್ನೂ ಕೂಡ ನಮ್ಮ ಚಾನಲನ್ನು subscribe ಮಾಡದಿದ್ದಲ್ಲಿ ದಯಮಾಡಿ subscribe ಮಾಡಿಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಒಂದು ಸೈಟಿಗೆ ಒಂದು ಸೆನ್ಸಿನ ಬೆಲೆ 2,75,000. ಅಂದರೆ ಆಯಾ ಸೈಟ್ ಇರುವಂತಹ ಸ್ಥಳವನ್ನು ಹೊಂದಿಕೊಂಡು ಇಲ್ಲಿ 2.5 ಲಕ್ಷ ಇದೆ. ಈಗ ನೋಡಿ ತೋರಿಸ್ತಾ ಇದ್ದಾರಲ್ಲ, ಇಲ್ಲಿ ಒಂದು ಸೆನ್ಸಿಗೆ 2.5 ಲಕ್ಷ ಇದೆ. ಆದರೆ ಇದನ್ನೀಗ ಅನಿವಾರ್ಯ ಹಾಗೂ ಜರೂರಾಗಿ ಮಾರಬೇಕಾಗಿರುವುದರಿಂದ ಇವರ ಅಂತಿಮ ಬೆಲೆ, ಅಂತಿಮ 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 ಬೆಲೆ ಸೆನ್ಸಿಗೆ 2,15,000, ಅದಕ್ಕಿಂತ ಕಡಿಮೆ ಇಲ್ಲ. 2,15,000 ಗುಣಿಸು 9 ಸೆನ್ಸ್, ಅದು ಎಷ್ಟಾಗ್ತದೆ ಅಂತ ತಾವುಗಳೇ ಲೆಕ್ಕ ಹಾಕಿ. ಈ ಸೈಟ್ ಪರಿಪೂರ್ಣ ದಾಖಲೆ ಹೊಂದಿದೆ, ಕನ್ವರ್ಷನ್ ಆಗಿದೆ, ಖಾತೆ ಹೊಂದಿದೆ, ಏಕನಿವೇಶ ನಕ್ಷೆ ಹೊಂದಿದೆ. ಅತ್ತೈತ ಮನೆ ಆಗಿರುವುದರಿಂದಲೇ ಸಾಕಾಗ್ತದೆ, ಇದು ಎಲ್ಲವೂ ಹೊಂದಿದೆ ಅಂತ ನೋಡಿ. ಅಲ್ಲಿಯೂ ಮನೆ, ಇಲ್ಲಿಯೂ ಮನೆ, ದೊಡ್ಡ ಬಂಗ್ಲೆಗಳು, ಹಾಗಾಗಿ ಪರಿಪೂರ್ಣ ದಾಖಲೆ ಅಂತ. ತಾವುಗಳು ಖರೀದಿಸ ಬಯಸುರಾದಲ್ಲಿ ತಮಗೆ ಈ ಸೈಟ್ ಮಾರುವವರನ್ನು ನೇರ ಸಂಪರ್ಕಿಸಿ ಒದಗಿಸಿಕೊಡಲಾಗುವುದು. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿಯವರ ಪಾರದರ್ಶಕ ವ್ಯವಹಾರದೊಂದಿಗೆ ಈ ವ್ಯವಹಾರ ನಿಮಗೆ ನಡೆಸಿಕೊಡಲಾಗುವುದು. ಪ್ರಿಯ ವೀಕ್ಷಕರೇ, ಈ ಸೈಟನ್ನು ತಾವುಗಳು ಖರೀದಿಸ ಬಯಸುರಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದ್ರೆ. ನಮ್ಮ ನಂಬರ್ 7760468394. ಅತ್ಯುತ್ತಮವಾದ ವಾಸ್ತು ಹೊಂದಿದಂಥ ಈ ಸೈಟ್ ಖರೀದಿಸಿ ಮನೆ ಕಟ್ಟಿಕೊಳ್ಳಿ.